ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನೋಡಿದ್ವಿ ನಿನ್ನೆ ಭೀಮಸೇನ ದೇವರು ವಿಷ್ಣು ಸರ್ವೋತ್ತಮತ್ವವನ್ನು ಪ್ರತ್ಯಕ್ಷ ಪ್ರಮಾಣದಿಂದ ತೋರಿಸಿಕೊಟ್ಟರು. ಈ ರೀತಿ ಪಾಂಡವರು ತಮ್ಮ ಇಂದ್ರಪ್ರಸ್ಥದಲ್ಲಿರುವಾಗ ಒಮ್ಮೆ ನಾರದರು ಪಾಂಡವರ ಹತ್ತಿರ ಬರ್ತಾರೆ. ಏಕಾಂತದಲ್ಲಿ ಪಾಂಡವರು, ದ್ರೌಪದಿ, ನಾರದರು ಮಾತನಾಡುವಾಗ ನಾರದರು ಹೇಳ್ತಾರೆ, ನಿಮ್ಮ ಐವರಿಗೂ ದ್ರೌಪದಿಯು ಪತ್ನಿಯಾಗಿದ್ದಾಳೆ, ಆದರೆ ನೀವು ಅವಳ ಜೊತೆಯಲ್ಲಿ ವ್ಯವಹಾರವನ್ನು ಹೇಗೆ ಮಾಡುತ್ತೀರಿ? ನೀವು ದ್ರೌಪದಿಯ ಮನೆಗೆ ಹೋಗುತ್ತೀರೋ, ದ್ರೌಪದಿಯು ನಿಮ್ಮ ಮನೆಗೆ ಬರುತ್ತಾಳೋ? ಅಣ್ಣ ತಮ್ಮಂದಿರಾದ ನೀವು ದ್ರೌಪದಿ ಜೊತೆಯಲ್ಲಿರುವ ವ್ಯವಸ್ಥೆಯನ್ನು ಹೇಗೆ ಮಾಡಿಕೊಂಡಿದ್ದೀರಿ ಅಂತ ಕೇಳಿದಾಗ ಆಗ ಧರ್ಮರಾಜ ಹೇಳ್ತಾನೆ, ನಮ್ಮ ಐವರಲ್ಲಿ ಒಗ್ಗಟ್ಟು ಬಹಳ ಚೆನ್ನಾಗಿದೆ, ನಮ್ಮಲ್ಲಿ ಮತಭೇದವಿಲ್ಲ. ಆದ್ದರಿಂದಾಗಿ ದ್ರೌಪದಿಯ ಕಾರಣದಿಂದಾಗಿ ನಮ್ಮಲ್ಲಿ ಯಾವುದೇ ಮತಭೇದವಿಲ್ಲ. ದ್ರೌಪದಿಯು ನಮ್ಮ ಇಚ್ಛಾನುಸಾರ ನಮ್ಮ ನಮ್ಮ ಮನೆಗೆ ಬರುತ್ತಾಳೆ. ಆಗ ನಾರದರು ಹೇಳ್ತಾರೆ, ನೀವು ಹೇಳುವುದು ಎಲ್ಲ ಸರಿಯೇ, ಆದರೆ ಎಲ್ಲ ಸಮಯದಲ್ಲಿಯೂ ಹೇಳೋದೆಲ್ಲ ಸರಿ, ಆದರೆ ಎಲ್ಲ ಸಮಯದಲ್ಲಿಯೂ ವೇಳೆ ಭಾವನೆಗಳು ಸರಿಯಾಗಿ ಇರೋದಿಲ್ಲ. ಒಂದು ಹೆಣ್ಣಿನಿಂದಾಗಿ ಅಣ್ಣ ತಮ್ಮಂದಿರಲ್ಲಿ ಜಗಳ ಆಗುವ ಸಂದರ್ಭವೂ ಇದೆ. ಹೆಣ್ಣನ್ನು ನಿಮಿತ್ತ ಮಾಡಿಕೊಂಡು ರಾಜ್ಯ ರಾಜ್ಯಗಳಲ್ಲಿಯೂ ಮಹಾ ಸಂಘರ್ಷವಾದ ಉದಾಹರಣೆಗಳಿಯೂ ಇವೆ. ಹಿಂದಕ್ಕೆ ಸುಂದ ಉಪಸುಂದರೆಂಬ ಅಸುರರು ಅಣ್ಣ ತಮ್ಮಂದಿರು, ಅವರಲ್ಲಿ ಪರಸ್ಪರರಲ್ಲಿ ಬಹಳ ಪ್ರೀತಿ ಇತ್ತು. ಒಬ್ಬರಿಗೋಸ್ಕರ ಇನ್ನೊಬ್ಬರು ಪ್ರಾಣ ಕೊಡಲಿಗೋಸ್ಕರವೂ ಸಿದ್ಧ ಇದ್ದರು. ಅವರು ಬ್ರಹ್ಮದೇವರನ್ನು ಕುರಿತು ತಪಸ್ಸು ಮಾಡಿ ನಮಗೆ ಯಾರಿಂದಲೂ ಮರಣ ಬೇಡ ಅಂತ ಬೇಡ್ಕೋತಾರೆ. ಆಗ ಬ್ರಹ್ಮದೇವರು ಹೇಳ್ತಾರೆ, ಪೂರ್ಣವಾದ ಅಜರಾಮತ್ವವನ್ನು ಕೊಡಲು ಸಾಧ್ಯವಿಲ್ಲ, ಯಾವುದಾದ್ರು ಒಂದು ಕಾರಣದಿಂದ ಅವಧ್ಯತ್ವವನ್ನು ಬೇಡಿರಿ ಎಂದರು. ಆಗ ಅವರು ವಿಚಾರ ಮಾಡಿ, ನಮ್ಮ ಮರಣ ನಮ್ಮಿಬ್ಬರ ಜಗಳಿಂದಲೇ ಆಗಬೇಕು, ಉಳಿದ ಯಾವುದರಿಂದಲೂ ಮರಣ ಬೇಡ ಅಂತ ಬೇಡ್ಕೋತಾರೆ. ಅಷ್ಟು ಅವರಿಬ್ಬರಲ್ಲಿ ನಮ್ಮಿಬ್ಬರಲ್ಲಿ ಪ್ರೀತಿ ಇದೆ, ಜಗಳವಾಗುವುದಿಲ್ಲ ಎಂಬ ಆತ್ಮವಿಶ್ವಾಸ ಇತ್ತು.
ಬ್ರಹ್ಮದೇವರು ತಥಾಸ್ತು ಅಂತಾರೆ. ಮುಂದೆ ಆ ಸುಂದೋಪಸುಂದರೆ ಬ್ರಹ್ಮದೇವರ ವರದಿಂದ ಮದಮತ್ತರಾಗಿ ಜಗತ್ತನ್ನು ಪೀಡಿಸಲು ಪ್ರಾರಂಭ ಮಾಡ್ತಾರೆ. ಅವರ ಪೀಡೆಯಿಂದ ಬೇಸತ್ತು ದೇವತೆಗಳು ಬ್ರಹ್ಮದೇವರ ಹತ್ತಿರ ಬಂದು ನಿಮ್ಮ ವರದಿಂದ ಅವರು ನಮ್ಮನ್ನು ಪೀಡಿಸ್ತಾ ಇದ್ದಾರೆ, ಅವರನ್ನು ಕೊಲ್ಲುವ ಉಪಾಯವನ್ನು ಹೇಳ್ರಿ ಅಂತ ಬೇಡ್ಕೋತಾರೆ. ಆಗ ಬ್ರಹ್ಮದೇವರು ನೀವು ನಿಶ್ಚಿಂತರಾಗಿರಿ, ನಾನು ಬೇಗನೆ ಉಪಾಯ ಮಾಡುತ್ತೇನೆ ಎಂಬ ಭರವಸೆಯನ್ನು ಕೊಟ್ಟು ಕಳಿಸ್ತಾರೆ. ನಂತರ ಬ್ರಹ್ಮದೇವರು ಜಗತ್ತಿನಲ್ಲಿರುವ ಎಲ್ಲ ಸುಂದರ ವಸ್ತುಗಳಿಂದ ಒಂದೊಂದು ಎಳ್ಳಿನಷ್ಟು ಸೌಂದರ್ಯವನ್ನು ತೆಗೆದುಕೊಂಡು ಜಗದೇಕ ಸುಂದರಿಯಾದ ತಿಲೋತ್ತಮ ಎಂಬ ಅಪ್ಸರೆಯನ್ನು ನಿರ್ಮಿಸ್ತಾರೆ. ಅವಳನ್ನು ಸುಂದೋಪಸುಂದರ ಹತ್ತಿರ ಕಳಿಸಿಕೊಡ್ತಾರೆ. ಅವಳನ್ನು ನೋಡಿ ಸುಂದೋಪಸುಂದರು ಮೋಹಿತರಾಗಿ ನಾನು ಇವಳನ್ನು ಮದುವೆಯಾಗುವೆ, ನಾನು ಇವಳನ್ನು ಮದುವೆಯಾಗೆಂದು ಜಗಳ ಪ್ರಾರಂಭ ಆಗುತ್ತೆ. ನಂತರ ಅವರಿಬ್ಬರಲ್ಲಿ ಘನಘೋರ ಯುದ್ಧವಾಗಿ ಪರಸ್ಪರ ಹೊಡೆದಾಡಿಕೊಂಡು ಸತ್ತು ಹೋಗ್ತಾರೆ ಅವರು. ಆದ್ದರಿಂದ ಪಾಂಡವರೇ, ಹೆಣ್ಣು ಹೊನ್ನು ಮಣ್ಣು ಇವು ಮೂರು ಯಾವಾಗಲೂ ಅಣ್ಣ ತಮ್ಮಂದಿರ ಸಂಬಂಧವನ್ನು ಕೆಡಿಸುವುದು. ಅದಕ್ಕಾಗಿ ದ್ರೌಪದಿಯ ಬಗ್ಗೆ ಎಚ್ಚರವಿರಲಿ ಅಂತ ಹೇಳ್ತಾರೆ. ಆಗ ಧರ್ಮರಾಜನು ನೀವೇ ನಮಗೆ ಮಾರ್ಗದರ್ಶನ ಮಾಡಿ ಅಂತ ಹೇಳ್ತಾರೆ, ಕೇಳ್ಕೊತಾರೆ. ಆಗ ನಾರದರು ಹೇಳ್ತಾರೆ, ಒಂದೊಂದು ವರ್ಷ ಒಬ್ಬೊಬ್ಬ ಪಾಂಡವರು ದ್ರೌಪದಿಯ ಜೊತೆಯಲ್ಲಿರಲಿ. ಅಪ್ಪಿತಪ್ಪಿಯಾದರೂ ಯಾರಾದರೂ ಇನ್ನೊಬ್ಬರು ದ್ರೌಪದಿ ಜೊತೆಯಲ್ಲಿ ಏಕಾಂತದಲ್ಲಿರುವಾಗ ಆ ಕೋಣೆಗೆ ಹೋದರೆ ಅವರು ಒಂದು ವರ್ಷ ತೀರ್ಥಯಾತ್ರೆಯ ರೂಪವಾದ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳಬೇಕು. ಈ ನಿಯಮವನ್ನು ಪರಿಪಾಲಿಸಿರಿ ಅಂತ ಹೇಳ್ತಾರೆ. ಇದೇ ರೀತಿ ಆ ವರ್ಷ ದ್ರೌಪದಿಯು ಧರ್ಮರಾಜನ ಜೊತೆಯಲ್ಲಿಯೇ ಇದ್ದಳು. ಇನ್ನೂ ಒಂದು ವರ್ಷ ಪೂರ್ತಿಯಾಗಿರಲಿಲ್ಲ. ಒಂದು ದಿನ ಅರ್ಜುನ ನಗರದ ವ್ಯವಸ್ಥೆಯನ್ನು ಮಾಡಲು ಇಂದ್ರಪ್ರಸ್ಥದಲ್ಲಿ ತಿರುಗಾಡ್ತಾ ಇದ್ದ. ಆಗ ಒಬ್ಬ ಬ್ರಾಹ್ಮಣನು ಓಡಿ ಬಂದು, ಕಳ್ಳರು ನನ್ನ ಗೋವುಗಳನ್ನು ಓಡಿಸಿಕೊಂಡು ಹೊರಟು ಹೋಗಿದ್ದಾರೆ, ಈಗಲೇ ಅವರನ್ನು ಹೊಡೆದು ನನ್ನ ಗೋವುಗಳನ್ನು ಹಿಂತಿರುಗಿಸಿರಿ ಅಂತ ಬೇಡ್ಕೊತಾನೆ. ಆಗ ಅರ್ಜುನನ ಕೈಯಲ್ಲಿ ಶಸ್ತ್ರಾಸ್ತ್ರಗಳಿರಲಿಲ್ಲ. ಅಲ್ಲಿಯೇ ಆಯುಧಾಗಾರಕ್ಕೆ ಅರ್ಜುನ ಪ್ರವೇಶ ಮಾಡ್ತಾನೆ. ಯೋಗಾಯೋಗದಿಂದ ಆ ಆಯುಧಾಗಾರದಲ್ಲಿಯೇ ದ್ರೌಪದಿ ಯುಧಿಷ್ಠಿರರು ಸರಸ ಸಲ್ಲಾಪದಲ್ಲಿರುವರು, ಸರಸ ಸಲ್ಲಾಪದಲ್ಲಿರ್ತಾರೆ. ಅವರನ್ನು ನೋಡಿ ಕ್ಷಮೆ ಕೇಳಿ ಅರ್ಜುನನ ಆಯುಧಗಳನ್ನು ತೆಗೆದುಕೊಂಡು ಬ್ರಾಹ್ಮಣನ ಗೋವುಗಳನ್ನು ಸಂರಕ್ಷಣೆ ಮಾಡಿದನು. ಮರುದಿನ ನಿಯಮದ ಪ್ರಕಾರ ಅರ್ಜುನನು ತೀರ್ಥಯಾತ್ರೆಗೆ ಹೊರಡ್ತಾನೆ. ಧರ್ಮರಾಜನು ಪ್ರೀತಿಯಿಂದ ತಿಳಿಸಿ ಹೇಳ್ತಾನೆ, ನೀನು ಬೇಕಂತಲೇ ನನ್ನ ಮನೆಗೆ ಬಂದಿರಲಿಲ್ಲ, ಆ ಬ್ರಾಹ್ಮಣನ ಗೋವುಗಳನ್ನು ಸಂರಕ್ಷಣೆ ಮಾಡುವುದಕ್ಕೋಸ್ಕರ ಬಂದಿದ್ದಿ, ಪರೋಪಕಾರದ ಕಾರ್ಯಕ್ಕೋಸ್ಕರ ಬಂದಿದ್ದಿ, ನಿನ್ನ ಯಾವ ತಪ್ಪೂ ಇಲ್ಲ, ತೀರ್ಥಯಾತ್ರೆಗೆ ಹೋಗಬೇಡ ಅಂತ ಹೇಳ್ತಾನೆ.
ದ್ರೌಪದಿ ಪಾಂಡವರು ಸಹ ತೀರ್ಥಯಾತ್ರೆಗೆ ಹೋಗೋದು ಬೇಡ ಅಂತ ಹೇಳ್ತಾರೆ. ಆದರೂ ಅರ್ಜುನನು ಸತ್ಯ ಧರ್ಮ ಪರಿಪಾಲನೆ ಮಾಡಲೇಬೇಕು, ತೀರ್ಥಯಾತ್ರೆಗೆ ಹೋಗಿ ಬರುವೆ ಎಂದು ಹೇಳಿ ಹೊರಟೇ ಬಿಡ್ತಾನೆ. ಅಲ್ಲಿಂದ ಅವನು ಗಂಗಾ ನದಿಯಲ್ಲಿ ಒಂದು ಸ್ನಾನ ಮಾಡುವಾಗ, ಗಂಗಾ ನದಿಗೆ ಬಂದು ಅಲ್ಲಿ ಸ್ನಾನ ಮಾಡುವಾಗ ಮೋಸದಿಂದ ಒಬ್ಬ ನಾಗಕನ್ನಿಕೆಯು ಅವನನ್ನು ಅಪಹರಿಸಿಕೊಂಡು ನಾಗಲೋಕಕ್ಕೆ ಕರೆದುಕೊಂಡು ಹೋಗ್ತಾಳೆ. ಅಲ್ಲಿ ಅವಳ ತಂದೆ ಅರ್ಜುನ, ನಿನ್ನಷ್ಟು ಶ್ರೇಷ್ಠವರ ಬೇರೆ ಇಲ್ಲ, ನನ್ನ ಮಗಳನ್ನು ಮದುವೆಯಾಗು, ಕೊನೆಗೆ ಒಂದು ಸಂತಾನವನ್ನು ಕೊಟ್ಟಾದರೂ ಹೋಗು ಎಂದು ಬಹಳ ಬೇಡಿಕೊಂಡಾಗ ಅರ್ಜುನ ಆಗ ಆ ನಾಗಕನ್ನಿಕೆಯಾದ ಉಲುಪಿಯ ಜೊತೆಯಲ್ಲಿ ಸ್ವಲ್ಪ ದಿನ ಇದ್ದು ಅವಳು ಗರ್ಭಧರಿಸಿದ ಮೇಲೆ ಮುಂದೆ ಹೊರಟು ಹೋಗ್ತಾನೆ. ಉಲುಪಿಯು 9 ತಿಂಗಳು ತುಂಬಿದ ನಂತರ ಮಹಾಬಲಿಷ್ಠನಾದ ಇರಾವಂತ ಎಂಬ ಮಗನನ್ನು ಪಡಿತಾಳೆ. ಈ ಇರಾವಂತನು ಮಂಗಳ ಗ್ರಹದ ಅಂಶದಿಂದ ಕೂಡಿದವನಾಗಿದ್ದನು. ಅರ್ಜುನನ ಮೊಟ್ಟ ಮೊದಲಿನ ಹಿರಿಯ ಪುತ್ರನಾದ್ದರಿಂದ ಶಸ್ತ್ರಾಸ್ತ್ರವಿದನು ಹಾಗೂ ಮಾಯಾವಿದ್ಯೆ ಬಲ್ಲವನೂ ಆಗಿದ್ದನು. ಇವನಲ್ಲಿ ವರುಣದೇವನ ಆವೇಶವೂ ಇತ್ತು. ಅರ್ಜುನನು ಮುಂದೆ ಹೊರಟು ತೀರ್ಥಯಾತ್ರಾ ಕ್ರಮದಿಂದ ಪಾಂಡ್ಯ ದೇಶಕ್ಕೆ ಬರ್ತಾನೆ. ಅಲ್ಲಿ ಪಾಂಡ್ಯರಾಜನ ಮಗಳಾದ ಚಿತ್ರಾಂಗದಿ ಇವನನ್ನು ನೋಡಿ ಮೋಹಗೊಂಡು ಅರ್ಜುನನಿಗೆ ಮದುವೆ ಆಗಲು ಆಗ್ರಹ ಮಾಡ್ತಾಳೆ. ಅವಳ ತಂದೆಯ ಆಗ್ರಹದಿಂದ ಮದುವೆಯಾಗಿ ಚಿತ್ರಾಂಗದೆಯಲ್ಲಿ ತ್ವಷ್ಟೃವಿನ ಅಂಶದಿಂದ ಕೂಡಿದ ಯಮದೇವರ ಆವೇಶವುಳ್ಳ ವೀರಸೇನ ಎಂಬ ಮಗನನ್ನು ಪಡಿತಾನೆ. ಚಿತ್ರಾಂಗದೆಯು ತಂದೆಯು ಮೊದಲೇ ಪುತ್ರಿಕಾ ಪುತ್ರ ಧರ್ಮಾನುಸಾರವಾಗಿ ಮೊದಲನೇ ಮಗನನ್ನು ನನಗೆ ಕೊಡಬೇಕೆಂದು ಕೇಳಿದ್ದರಿಂದ ವೀರಸೇನನನ್ನು ಮಾವನಿಗೆ ಒಪ್ಪಿಸಿಕೊಡ್ತಾನೆ. ಚಿತ್ರಾಂಗದೆಯು ಇನ್ನೊಂದು ಮಗನನ್ನು ಪಡೆದಳು. ಅವನೇ ಬಭ್ರುವಾಹನ. ಇವನು ಇಂದ್ರಪುತ್ರನಾದ ಜಯಂತನ ಅಂಶದಿಂದಲೂ ಹಾಗೂ ಕಾಮದೇವನ ಅಂಶದಿಂದಲೂ ಯುಕ್ತನಾಗಿದ್ದನು. ಚಿತ್ರಾಂಗದೆಯು ಶಚೀವಾಗಿದ್ದರೂ ವಾಲಿಯ ಪತ್ನಿಯಾದ ತಾರೆಯಾಗಿ ಹುಟ್ಟಿದಾಗ ವಾಲಿ ಮೃತನಾದ ಮೇಲೆ ಸುಗ್ರೀವನ ಸಂಘವನ್ನು ಪಡೆದಿದ್ದರಿಂದ ಮೂಲ ರೂಪಕ್ಕೆ ಹೋಗದೆ ಚಿತ್ರಾಂಗದ ರೂಪದಿಂದ ತಪಸ್ಸು ಮಾಡ್ತಾ ಇದ್ದರು. ಈಗ ಇಂದ್ರಾಂಶ ಸಂಭೂತನಾದ ಅರ್ಜುನನನ್ನು ಮದುವೆಯಾಗಿ ಪವಿತ್ರಳಾಗಿ ಮೂಲ ರೂಪವನ್ನು ಪಡಿತಾಳೆ. ಮುಂದೆ ಅರ್ಜುನನು ಪ್ರಭಾಸ ಕ್ಷೇತ್ರಕ್ಕೆ ಬಂದಾಗ ಸ್ನಾನ ಮಾಡುವಾಗ 5 ನಾಗಕನ್ಯಕೆಯರು ಅರ್ಜುನನ ಕಾಲನ್ನು ಹಿಡಿದು ಎಳಿತಾರೆ. ಪರಾಕ್ರಮಿಯಾದ ಅರ್ಜುನ ನೀರೊಳಗೆ ಮುಳುಗದೆ ಆ 5 ನಾಗಕನ್ನಿಕರನ್ನೇ ಮೇಲೆ ಎಳೆದು ದಂಡೆಯ ಮೇಲೆ ಹಾಕ್ತಾನೆ. ಆಗ ಅವರು ಶಾಪಮುಕ್ತರಾಗಿ ಅರ್ಜುನನ್ನು ಸ್ತುತಿಸಿ ಹೊರಟು ಹೋಗ್ತಾರೆ.
ಅವರು ಐವರು ಅಪ್ಸರಾ ಸ್ತ್ರೀಯರು ಹಿಂದೆ ಒಬ್ಬ ಶ್ರೇಷ್ಠ ಬ್ರಾಹ್ಮಣನನ್ನು ಅಪಮಾನ ಮಾಡಿದ್ದರಿಂದ ನಾಗಕನ್ನಿಕೆಯರಾಗಿ ಜನರನ್ನು ಪೀಡಿಸ್ತಾ ಇದ್ರು. ಹೀಗಾಗಿ ಆ ತೀರ್ಥವು ಕನ್ಯಾತೀರ್ಥವೆಂದೇ ಪ್ರಸಿದ್ಧವಾಗಿತ್ತು. ಅಲ್ಲಿಂದ ಅರ್ಜುನ ಮುಂದಕ್ಕೆ ಹೊರಡ್ತಾನೆ. ಆಗ ಅವನಿಗೆ ಬ್ರಾಹ್ಮಣರ ಮುಖಾಂತರ ಬಲರಾಮನು ಶ್ರೀಕೃಷ್ಣನ ಜೊತೆಗೆ ಮತಭೇದ ಮಾಡಿಕೊಂಡು ಜನಕ ರಾಜ್ಯದಲ್ಲಿ ಇರುತ್ತಿದ್ದನು. ಆಗ ದುರ್ಯೋಧನನು ಗದಾಯುದ್ಧವನ್ನು ಕಲಿಯುವ ನೆಪದಿಂದ ಬಲರಾಮನ ಹತ್ತಿರ ಬಂದು ಗದಾಯುದ್ಧವನ್ನು ಕಲಿತು ಬಲರಾಮನ ತಂಗಿಯಾದ ಸುಭದ್ರೆಯನ್ನು ನನಗೆ ಕೊಡು ಎಂದು ಕೇಳ್ತಾನೆ. ಆಗ ಬಲರಾಮನು ಹಾಗೇ ಆಗಲಿ ಎಂದು ವಚನ ಕೊಟ್ಟಿದ್ದಾನೆ ಎಂಬ ಸುದ್ದಿಯನ್ನು ತಿಳಿದನು. ಆದರೆ ಹಿಂದಕ್ಕೆ ಶ್ರೀಕೃಷ್ಣನು ಸುಭದ್ರೆಯನ್ನು ತನಗೆ ಕೊಡುವನು ಹೇಳಿದ್ದು ನೆನಪಾಗಿ ಅರ್ಜುನನು ಸನ್ಯಾಸಿ ವೇಷವನ್ನು ಧರಿಸಿ ದ್ವಾರಕೆಗೆ ಬಂದು ಸಮೀಪದಲ್ಲಿರುವಂತಹ ರೈವತ ಪರ್ವತದಲ್ಲಿ ವಾಸ ಮಾಡ್ತಾನೆ. ಅಲ್ಲಿ ಯಾದವರು ಆಗಾಗ ಬರ್ತಾಯಿದ್ರು. ಕೃಷ್ಣ ಸತ್ಯಭಾಮಿಯರು ಅಲ್ಲಿ ಬಂದಾಗ ಅರ್ಜುನನು ಗುರುತಿಸಿ ನಕ್ಕರು. ಅರ್ಜುನನ್ನು ಗುರುತಿಸಿ ಅವರು ನಗ್ತಾರೆ. ಸರ್ವಜ್ಞಾಳ ಸತ್ಯಭಾಮಿಯು ಸಹ ಅವನನ್ನು ನೋಡಿ ನಕ್ಕು, ಹೇಗಿದ್ದೀರಿ ಸನ್ಯಾಸಿಗಳೇ ಅಂತ ಕೇಳ್ತಾಳೆ. ಅನಂತರ ಶ್ರೀಕೃಷ್ಣನು ಸನ್ಯಾಸಿ ವೇಷದ ಅರ್ಜುನನನ್ನು ಏಕಾಂತ ಸ್ಥಳಕ್ಕೆ ಕರೆದುಕೊಂಡು ಹೋಗಿ, ನನ್ನ ಅಣ್ಣ ಬಲರಾಮನಿಗೆ ದುರ್ಯೋಧನನಿಗೆ ತಂಗಿಯನ್ನು ಕೊಡುವೆನೆಂಬ ಕೊಟ್ಟ ವಚನವು ನನಗೆ ಸಮ್ಮತವಿಲ್ಲ. ಸುಭದ್ರೆಯ ವಿವಾಹವನ್ನು ನಿನ್ನ ಜೊತೆಯಲ್ಲಿಯೇ ಮಾಡುವೆನು ಎಂಬ ಮಾತನ್ನು ಕೊಡ್ತಾರೆ. ಕೆಲವು ದಿನಗಳಲ್ಲಿ ಆ ಸನ್ಯಾಸಿಯು ಭವಿಷ್ಯ ಚೆನ್ನಾಗಿ ಹೇಳುವೆನು ಎಂಬ ಪ್ರಸಿದ್ಧಿ ಉಂಟಾಯಿತು. ಈ ಸನ್ಯಾಸಿ ಬಹಳ ಚೆನ್ನಾಗಿ ಭವಿಷ್ಯ ಹೇಳ್ತಾನಂತೆ ಪ್ರಸಿದ್ಧಿ ಉಂಟಾಗುತ್ತೆ. ಈ ಕಡೆಯಲ್ಲಿ ಬಲರಾಮನು ದುರ್ಯೋಧನನಿಗೆ ಮಾತು ಕೊಟ್ಟಿದ್ದರೂ ಸಹ ಇದು ಶ್ರೀಕೃಷ್ಣನಿಗೆ ಸಮ್ಮತವಿಲ್ಲ ಎಂದು ಅವನ ಒಳಮನ ಹೇಳ್ತಾ ಇತ್ತು. ರೈವತ ಪರ್ವತದಲ್ಲಿರುವ ಈ ಸನ್ಯಾಸಿ ಮಹಾತಪಸ್ವಿ, ಅವನ ಸೇವೆಯಿಂದ ಸುಭದ್ರೆಯು ದುರ್ಯೋಧನನನ್ನು ವರಿಸುವಂತಾಗಲಿ ಎಂಬ ಭಾವನೆಯಿಂದ ಕಪಟ ಸನ್ಯಾಸಿ ಅರ್ಜುನನ ಹತ್ತಿರ ಹೋಗಿ, ನೀವು ಜ್ಞಾನಿಗಳು, ಸರ್ವಜ್ಞರು, ವಾಗ್ಮಿಗಳು ಎಂದು ಹೇಳಿ ಅವನನ್ನು ಪೂಜಿಸಿ ನಿಮ್ಮ ಚಾತುರ್ಮಾಸದ ವ್ರತವನ್ನು ನನ್ನ ತಂಗಿಯ ಮನೆ ಸುಭದ್ರೆಯ ಅರಮನೆಯಲ್ಲಿ ಸಂಕಲ್ಪಿಸಿ ಅಂತ ಬೇಡ್ಕೊತಾರೆ. ಅರ್ಜುನನು ಒಪ್ಪಿಕೊಳ್ತಾರೆ. ಎಲ್ಲವನ್ನು ಬಲ್ಲ ಶ್ರೀಕೃಷ್ಣನು ಮೇಲ್ತೋರಿಕೆಗೆ, ಅಣ್ಣ, ಈ ಸನ್ಯಾಸಿ ಇನ್ನೂ ಯುವಕ, ಅತಿ ಸುಂದರ, ಬಲಿಷ್ಠನಾಗಿದ್ದಾನೆ, ವಾಗ್ಮಿಯಾಗಿದ್ದಾನೆ. ಇಂಥವನನ್ನು ಹೆಣ್ಣು ಮಕ್ಕಳ ಅರಮನೆಯಲ್ಲಿ ಇರುವಂತೆ ಮಾಡುವುದು ಯೋಗ್ಯವಲ್ಲ.
ಎಂದನು. ಎಂದು ಹೇಳಿದಾಗ ಬಲರಾಮ ಹೇಳ್ತಾನೆ, ಕೃಷ್ಣ, ನಾನು ಮಾಡಿದ ಎಲ್ಲಕ್ಕೂ ಬೇಡ ಎನ್ನುತ್ತೀಯಲ್ಲ, ಈ ಸನ್ಯಾಸಿ ತಪಸ್ವಿ, ಇವನ ಮೇಲೆ ನನಗೆ ವಿಶ್ವಾಸವಿದೆ ಅಂತ ಹೇಳ್ತಾನೆ. ಆಗ ಶ್ರೀಕೃಷ್ಣನು, ಆಗಲಿ ಅಣ್ಣ, ನೀನು ಹೇಳಿದಂತೆ ಆಗಲಿ, ಏನಾದರೂ ಹೆಚ್ಚು ಕಡಿಮೆ ಆದರೆ ನಾನು ಜವಾಬ್ದಾರನಲ್ಲ ಅಂತ ಹೇಳ್ತಾನೆ. ಅಂತಃಪುರದಲ್ಲಿ ಚಾತುರ್ಮಾಸವನ್ನು ಮಾಡಿದ ಅರ್ಜುನನ ಹತ್ತಿರ ಸುಭದ್ರೆ ಮೊದಲಾದ ಕನ್ನಿಕೆಯರು ದಿನಾಗಲೂ ಅವನ ಸೇವೆ ಮಾಡಿ ಅವನ ಉಪದೇಶ ಪಡಿತಾ ಇದ್ರು. ಅರ್ಜುನನು ಅವರಿಗೆ ಅನೇಕ ಪುರಾಣಗಳ, ಶಾಸ್ತ್ರಗಳ ವಿಚಾರವನ್ನು ಹೇಳುತ್ತಾ ಅವರ ಮನಸ್ಸನ್ನು ಗೆಲ್ತಾನೆ. ಅನೇಕ ಭವಿಷ್ಯವಾಣಿಗಳನ್ನು ಮಾಡ್ತಾನೆ. ನನಗೆ ಎಲ್ಲ ವಿಷಯವೂ ಗೊತ್ತಿದೆ ಎಂದು ಅವರಲ್ಲಿ ವಿಶ್ವಾಸವನ್ನು ಹುಟ್ಟಿಸ್ತಾನೆ. ಒಮ್ಮೆ ಸುಭದ್ರೆ ಒಬ್ಬಳೇ ಇರುವಾಗ ಅರ್ಜುನನಿಗೆ ಹೇಳ್ಕೊಡ್ತಾಳೆ ಅವಳು, ನನ್ನ ಅಣ್ಣ ನನ್ನನ್ನು ದುರ್ಯೋಧನೆ ಕೊಟ್ಟು ಮದುವೆ ಮಾಡುವುದಾಗಿ ಮಾತನ್ನೇನೋ ಕೊಟ್ಟಿದ್ದಾನೆ, ಆದರೆ ನನಗೆ ಅದು ಸಮ್ಮತವಿಲ್ಲ. ನಾನು ನನಗೆ ತಿಳುವಳಿಕೆ ಬಂದಾಗಿನಿಂದ ಅರ್ಜುನನನ್ನು ಪ್ರೀತಿಸಿದ್ದೇನೆ. ಆ ಅರ್ಜುನ ತೀರ್ಥಯಾತ್ರೆ ಎಂದು ಕೇಳಿದ್ದೇನೆ. ಆ ಅರ್ಜುನ ಎಲ್ಲಿರಬಹುದು, ನೀವು ಹೇಳಬಹುದೇ ಅಂತ ಕೇಳ್ತಾಳೆ. ಆಗ ಅರ್ಜುನ ನಗುತ್ತಾ, ಅವನು ಇಲ್ಲೇ ಇದ್ದಾನೆ, ಅವನೇ ನಾನು, ನಿನ್ನ ಪ್ರಿಯಕರನಾದ ಅರ್ಜುನ ಎಂದು ಹೇಳಿ ಅವಳ ಕೈಯನ್ನು ಹಿಡಿತಾನೆ. ಆಗ ಸುಭದ್ರೆಯು ನಾಚಿಕೊಂಡು ಕೈ ಕಸರಿಕೊಂಡು ಓಡಿ ಹೋಗ್ತಾಳೆ. ಅಷ್ಟರಲ್ಲಿ ಮರುದಿನ ಎಲ್ಲ ಯಾದವರು ರೈವತ ಪರ್ವತದಲ್ಲಿ ನಡೆಯುವ ಒಂದು ಉತ್ಸವಕ್ಕೆ ಪಿಂಡೋದ್ಧಾರವೆಂಬ ಸ್ಥಳಕ್ಕೆ ಹೋಗ್ತಾರೆ. ಕೇವಲ ಕೆಲವು ಸಖಿಯರನ್ನು ಹಾಗೂ ಸುಭದ್ರೆಯನ್ನು ಈ ಸನ್ಯಾಸಿಯ ಸೇವೆಗೆ ಇಟ್ಟು ಹೋಗ್ತಾರೆ. ಅದೇ ದಿನ ಅರ್ಜುನನು ಸುಭದ್ರೆಗೆ ನಾವು ಮದುವೆ ಮಾಡಿಕೊಂಡು ಓಡಿ ಹೋಗೋಣ ಅಂತ ಹೇಳ್ತಾರೆ. ಆಗ ಸುಭದ್ರೆಯು, ಶ್ರೀಕೃಷ್ಣನನ್ನು ಮೀರಿ ನಾನು ಯಾವ ಕೆಲಸವನ್ನು ಮಾಡುವುದಿಲ್ಲ, ನನಗೆ ಗಂಧರ್ವ ವಿವಾಹದಲ್ಲಿ ವಿಶ್ವಾಸವಿಲ್ಲ, ಶ್ರೀಕೃಷ್ಣನ ಕೇಳೋಣ, ಅವನು ನಮ್ಮ ಮದುವೆಯನ್ನು ಬೇಡ ಎನ್ನುವುದಿಲ್ಲ ಎಂದು ಹೇಳಿ ಅವಳು ಭಕ್ತಿಯಿಂದ ಕೃಷ್ಣನನ್ನು ಸ್ಮರಣೆ ಮಾಡ್ತಾಳೆ. ಆಗ ಶ್ರೀಕೃಷ್ಣನು ಪ್ರತ್ಯಕ್ಷನಾಗಿ, ಅರ್ಜುನ ಸುಭದ್ರೆಯರೇ, ಚಿಂತಿಸಬೇಡಿ, ಇವತ್ತೇ ರಾತ್ರಿ ಶಾಸ್ತ್ರೋಕ್ತವಾಗಿ ನಿಮ್ಮ ಮದುವೆ ಮಾಡಿ ಕಳಿಸಿಕೊಡ್ತೇನೆ ಅಂತ ಹೇಳ್ತಾನೆ ಎಂದು ಆಶ್ವಾಸನೆಯನ್ನು ಕೊಡ್ತಾನೆ. ಯಾದವರೆಲ್ಲ ಪಿಂಡಾರಕ ಕ್ಷೇತ್ರದಲ್ಲಿರ್ತಾರೆ. ಅಂದು ರಾತ್ರಿ ಎಲ್ಲರೂ ಮಲಗಿದ ಮೇಲೆ ಶ್ರೀಕೃಷ್ಣನು ವಸುದೇವ ದೇವಕಿಯರನ್ನು ಕರೆದುಕೊಂಡು ಬಂದು ಇಂದ್ರ ಇಂದ್ರಾರಣಿಯರನ್ನು ಬರುವಂತೆ ಮಾಡಿ ಅರ್ಜುನನ ಶಿಷ್ಯ ಸಾತ್ಯಕಿಯನ್ನು ಬರಮಾಡಿಕೊಂಡು ಅವರೆಲ್ಲರ ಸಾಕ್ಷಿಯಾಗಿ ವಿಧಿಪೂರ್ವಕವಾಗಿ ಸುಭದ್ರಾ ಅರ್ಜುನರ ಮದುವೆಯನ್ನು ಪುರೋಹಿತನಿಂದ ಮಾಡಿಸ್ತಾನೆ.
ಶ್ರೀಕೃಷ್ಣನು ತನ್ನ ರಥವನ್ನೇ ಅವರಿಗೋಸ್ಕರ ಇಟ್ಟು ಶ್ರೀಕೃಷ್ಣನು ಎಲ್ಲರನ್ನು ಕರೆದುಕೊಂಡು ಹೊರಟು ಹೋಗ್ತಾನೆ. ಪ್ರಾತಃ ಕಾಲದಲ್ಲಿ ಅರ್ಜುನನು ಸುಭದ್ರೆಯನ್ನು ರಥದಲ್ಲಿ ಕೂಡಿಸಿಕೊಂಡು ಇಂದ್ರಪ್ರಸ್ಥಕ್ಕೆ ಹೊರಟು ಹೋಗ್ತಾನೆ. ಅಂತಃಪುರದ ಜನರು, ಉಳಿದ ದ್ವಾರಕಾವಾಸಿಗಳು ಈ ಸನ್ಯಾಸಿ ಸುಭದ್ರೆಯನ್ನು ಅಪಹರಣ ಮಾಡುತ್ತಿದ್ದಾನೆ ಎಂದು ಎಲ್ಲ ಕಡೆಯಲ್ಲಿ ಸುದ್ದಿಯನ್ನು ಮುಟ್ಟಿಸ್ತಾರೆ. ಒಳ್ಳೆ ಕಿರೀಟ ಕುಂಡಲಾದಿಗಳಿಂದ ಅಲಂಕೃತನಾಗಿ ಇಂದ್ರನು ಕೊಟ್ಟ ಉತ್ತಮ ಕುಂಡಲ ರತ್ನದ ಆಭೂಷಣಗಳಿಂದ ಸಹಿತನಾದ ರೇಷ್ಮೆ ಮಡಿಯನ್ನು ಉಟ್ಟುಕೊಂಡು ಹೊರಟ ಅರ್ಜುನ ಸುಭದ್ರೆಯರನ್ನು ದ್ವಾರಪಾಲಕರು ತಡೀತಾರೆ. ಆಗ ಕೃಷ್ಣನಿಂದಲೇ ರಥದ ಸಾರಥ್ಯವನ್ನು ಕಲಿತ ಸುಭದ್ರೆಯು, ನಾನು ರಥವನ್ನು ನಡೆಸುತ್ತೇನೆ, ನೀವು ಇವರನ್ನು ಸೋಲಿಸಿರಿ ಅಂತ ಹೇಳ್ತಾಳೆ. ಅರ್ಜುನನು ಬಾಣಗಳಿಂದ ದ್ವಾರಪಾಲಕರನ್ನು ಸೋಲಿಸಿ ನಗರವನ್ನು ದಾಟಿ ಹೊರಟು ಹೋಗ್ತಾನೆ. ನೋಡಿ, ಕೃಷ್ಣನ ಅನುಗ್ರಹ ಸುಭದ್ರೆ ಮತ್ತು ಅರ್ಜುನನ ಮೇಲಿತ್ತು ಅಂಥೇಳಿ ಅವರಿಬ್ಬರು ಒಟ್ಟುಗೂಡಿದ್ದಾರೆ. ಪರಮಾತ್ಮನ ಅನುಗ್ರಹವಿದ್ದರೆ ಎಂತಹ ಕೆಲಸವೂ ಆಗುತ್ತೆ. ಅದನ್ನೇ ಇಲ್ಲಿ ತೋರಿಸಿಕೊಡ್ತಾ ಇದ್ದಾರೆ. ಅವರೇನು ಮಾಡ್ತಾರೆ, ದ್ವಾರಪಾಲಕರನ್ನು ಸೋಲಿಸಿ ನಗರವನ್ನು ದಾಟಿ ಸುಭದ್ರ ಮತ್ತು ಅರ್ಜುನ ಹೊರಟು ಹೋಗ್ತಾರೆ. ಇನ್ನು ಮುಂದಿನ ವಿಷಯವನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.